ಶಕ್ತಿ ಅನ್ನೋ ಪಾತ್ರ ಬೇರೆಯವ್ರ ಜೀವನದಲ್ಲಿ ತಲೆ ಹಾಕೋಕೆ ಇಷ್ಟಪಡಲ್ಲ. ಹೊರಗಿನವ್ರ ಮಾತು ಹಾಗಿರಲಿ, ಮನೆಯವರು ಕೂಡ ತನ್ನ ಬದುಕಿನ ಬಗ್ಗೆ ತೀರ್ಮಾನ ತೆಗೆದುಕೊಳ್ಳೋಕೆ ಅವಕಾಶ ಕೊಡಲ್ಲ. ಜಗತ್ತಿನಲ್ಲಿ ತಾನು ಯಾರನ್ನಾದರೂ ನಂಬ್ತಾನಂದರೆ ಅದು ಕೇವಲ ತನ್ನನ್ನು ಮಾತ್ರ. ಇನ್ನೊಂದು ಕಡೆ ಶರತ್ ಕುಮಾರ್ ತುಂಬ ಗಂಭೀರವಾಗಿ ಟಿವಿ ನೋಡ್ತಿದ್ರು. ಅವರ ಕಾರಣದಿಂದ ಮಂತ್ರಿ ಅಕ್ರಮ ಸಂಬಂಧಗಳು ಬಯಲಿಗೆ ಬಂದಿವೆ. ಅದಕ್ಕೆ ಈಗೆಲ್ಲರೂ ಮಂತ್ರಿ ಮನೆ ಮುಂದೆ ಜಮಾಯಿಸಿ ನಮ್ಗೆ ನ್ಯಾಯ ಬೇಕು ಅಂತ ಗಲಾಟೆ ಮಾಡ್ತಾ ಇದ್ದಾರೆ. ಮಾದರಿ ನಟಿಯಾಗಬೇಕಿದ್ದ ತೇಜಸ್ವಿ ಸೋಷಿಯಲ್ ಮೀಡಿಯಾದಲ್ಲಿ ಕ್ಯಾರೆಕ್ಟರ್ಲೆಸ್ ಅಂತ ಟ್ರೋಲ್ ಆಗ್ತಾ ಇದ್ದಾಳೆ. ಅದೇ ಸಮಯದಲ್ಲಿ ಮುಖ್ಯಮಂತ್ರಿಗಳು ಮಂತ್ರಿಯ ಪದವಿ ಕಿತ್ಕೊಂಡಿದ್ದಕ್ಕಾಗಿ ಘೋಷಣೆ ಮಾಡೋದು ನೋಡಿ ಅವರ ಕಣ್ತೆರೆಗಳು ಗಂಟು ಬಿದ್ದವು. ಯಾವುದೇ ವಿಚಾರಣೆ ಇಲ್ಲದೆ ಇಷ್ಟೊಂದು ಬೇಗ ಮಂತ್ರಿ ಸ್ಥಾನ ಕಿತ್ಕೊಂಡಿದ್ದರ ಹಿಂದೆ ನನ್ನ ಕೈವಾಡ ಇಲ್ಲ. ಶಕ್ತಿಗೂ ಇದರ ಬಗ್ಗೆ ಏನೂ ಗೊತ್ತಿಲ್ಲ. ಹಾಗಾದರೆ ಯಾರು ಈ ದೊಡ್ಡ ನಿರ್ಧಾರಕ್ಕೆ ಕಾರಣ ಅಂತ ಯೋಚಿಸಿದಾಗ ಅವರ ದೊಡ್ಡ ಮಗ ನೆನಪಾದ ತಕ್ಷಣವೇ ಶ್ರೀತಿಗೆ ಕರೆ ಮಾಡಿದ್ರು. ಈಗಾಗಲೇ ಕೋಪದಲ್ಲಿದ್ದ ಶ್ರೀತಿಕ್ ಫೋನ್ ಎತ್ತಲ್ಲ. ಆದರೆ ಒಂದೇ ಸಮನೆ ಫೋನ್ ಬರ್ತಿದ್ದರಿಂದ ಬೇಸರದಿಂದ ಎತ್ತಿ ಏನು ಅಂತ ಯಾವ ಮರ್ಯಾದೆಯೂ ಇಲ್ಲದೆ ಕೇಳ್ದ. ಮಂತ್ರಿ ಪದವಿ ಹೋಗೋಕೆ ನೀನು ಕಾರಣನಾ ಶ್ರೀ? ನನಗೆ ಬೇರೆ ಯಾವ ಕೆಲಸನೂ ಇಲ್ವಾ ಅಂತ ಅಂದ್ಕೊಂಡಿದ್ದೀರಾ? ಆ ಥರ ಏನಾದರೂ ಇದ್ದರೆ ನೀವು ಮತ್ತು ನಿಮ್ಮ ಎರಡನೇ ಹೆಂಡತಿ ಮಗ ನೋಡ್ಕೊಳ್ಳಿ, ನನಗೇನು ಅವಶ್ಯಕತೆ ಇದೆ ಅಂತ ಸಿಟ್ಟಾಗಿ ಕರೆ ಕಟ್ ಮಾಡ್ತಾನೆ. ನಿಟ್ಟುಸಿರು ಬಿಟ್ಟ ಅವರು ಮುಂದಿನ ಕರೆ ನೇರವಾಗಿ ಮುಖ್ಯಮಂತ್ರಿಗಳಿಗೆ ಹೋಯಿತು. ಸ್ವಲ್ಪ ಸಮಯದ ನಂತರ ಮಾತನಾಡಿದಾಗ, ಜನರಿಗೆ ನಮ್ಮ ಸರ್ಕಾರದ ಮೇಲೆ ನಂಬಿಕೆ ಕಳೆದು ಹೋಗೋದಕ್ಕಿಂತ ಮುಂಚೆ ಈ ಸಮಸ್ಯೆಯಿಂದ ಹೊರಬರಲು ಈ ನಿರ್ಧಾರ ತೆಗೆದುಕೊಳ್ಳಲಾಗಿದೆ ಅಂತ ಅವರ ಮಾತುಗಳಿಂದ ಶರತ್ ಕುಮಾರ್ಗೆ ಅರ್ಥ ಆಯಿತು. ಇವರಿಗೆ ಎಲ್ಲೋ ಒಂದು ಸಣ್ಣ ಆಸೆ ಇತ್ತು, ಶ್ರೀತಿಕ್ನಿಂದಲೇ ಈ ಕೆಲಸ ಆಗಿರ್ಬೋದು ಅಂತ ಅಂದ್ಕೊಂಡಿದ್ದವರು ಬೇಸರ ಆದರು. ಈ ಖುಷಿನ ಕ್ರಾಂತಿಗೆ ಕರೆ ಮಾಡಿ ಕೇಳಿದರು. ತುಂಬ ತುಂಬ ಧನ್ಯವಾದಗಳು ಅಣ್ಣಯ್ಯ. ನಮ್ಮ ನಡುವೆ thanks ಏನಿದೆಯೋ, ಇನ್ಮೇಲಾದರೂ ಅವನ ಬಗ್ಗೆ ಯೋಚಿಸೋದು ನಿಲ್ಲಿಸು ಕ್ರಾಂತಿ. ಅವನು ನಮಗೆ ಯಾರೂ ಅಲ್ಲ. ಕ್ರಾಂತಿ ಏನೂ ಮಾತಾಡಲಿಲ್ಲ. ತನ್ನ ಪ್ರೀತಿ ತಂಗಿಯನ್ನು ಜೋರಾಗಿ ಬೈದು ನೋವು ಕೊಡೋಕೆ ಇಷ್ಟಪಡದೆ ಶ್ರೀ ಫೋನ್ ಕಟ್ ಮಾಡ್ತಾನೆ. ಮೊದಲನೇ ದಿನ ಮಂತ್ರಿ ಹರಡಿದ ಸುದ್ದಿಯಿಂದಾಗಿ ಬೆಳಿಗ್ಗೆ ಎಲ್ಲರೂ ತಮ್ಮದೇ ಪ್ಲ್ಯಾನ್ ಮಾಡಿದ್ರಿಂದ ಅವನು ಪೂರ್ತಿಯಾಗಿ ಬಲೆಗೆ ಬಿದ್ದು ಸಿಕ್ಕಾಕೊಂಡಿದ್ದ. ಅಬ್ಬಾ, ಸುಸ್ತಾಗ್ತಿದೆ, ನಿಲ್ಲಿಸಿ. ಇಷ್ಟೊಂದು ಡ್ಯಾನ್ಸ್ ಮಾಡೋ ಹಾಗೆ ಯಾವ ಖುಷಿ ಸುದ್ದಿ ಕೇಳಿದೆಯೇ ಹೇಳು, ಅದು ಅಲ್ಲಿ ಅಂತ ಟಿವಿ ತೋರಿಸಿದ್ಲು ದ್ವಿತಿ. ಆ ಸುದ್ದಿ ನೋಡಿ ರಚನಾ ಕೈ ಹೊಡೆದ್ಕೊಂಡ್ಲು. ನಿನ್ನಳುವಿಗೆ, ನಗುವಿಗೆ, ನೋವಿಗೆ, ಸಂತೋಷಕ್ಕೆ ಎಲ್ಲದಕ್ಕೂ ಕಾರಣ ನಿನ್ನ ಹೀರೋನೇ ಆಗ್ತಾನೇನೋ ಆಗಬಹುದು ಅಂತ ಸ್ಕ್ರೀನ್ ಮೇಲೆ ಶಕ್ತಿ ಫೋಟೋ ನೋಡ್ತಾ ಕನಸು ಕಂಡಂತೆ ದ್ವಿತಿ ಹೇಳ್ತಿದ್ಲು. ಮಾತಿಗಷ್ಟೇ ರಚನಾ ಹೇಳಿದ ಮಾತುಗಳು ಭವಿಷ್ಯದಲ್ಲಿ ನಿಜವಾಗುತ್ತಾ ಹೋಗ್ತವೆ ಅಂತ ಆಗ ಅವರಿಗೆ ಗೊತ್ತಿರಲಿಲ್ಲ.
ಅಭಿಮಾನ ಇರ್ಬೋದು, ಆದರೆ ಇಷ್ಟೊಂದು ಹುಚ್ಚುತನ ಸರಿಯಲ್ಲ ಕಣೋ. ಮದುವೆ ವಯಸ್ಸಿಗೆ ಬಂದಿದೀಯಾ, ಸ್ವಲ್ಪ ಗೌರವದಿಂದ ಇರು ಅಂತ ಅಡುಗೆ ಮನೆಯಿಂದ ಊಟದ ಡಬ್ಬಿ ತಂದ ವಿಜಯಲಕ್ಷ್ಮಿ ಅಂದರು. ನೀವೇನಾದರೂ ಅಂದ್ಕೊಳ್ಳಿ, ನನಗೆ ಹೀರೋ ಅಂದರೆ ಹುಚ್ಚು. ಆ ಹೀರೋ ಇರದೇ ಹೋಗಿದ್ರೆ ಇವತ್ತು ನೀನು ನನಗೆ ಇರ್ತಿದ್ಯಾ? ನಾನು ಅನಾಥೆ ಆಗ್ಬಿಡ್ತಿದ್ದೆ ಅಂತ ಕಡೆ ಮಾತುಗಳನ್ನ ಎಮೋಷ್ನಲ್ ಆಗಿ ಹೇಳಿದ್ಲು ದ್ವಿತಿ. ಅದು ಕೂಡ ನಿಜ ಆಗಿದ್ರಿಂದ ಇಬ್ಬರು ಏನೂ ಮಾತಾಡಲಿಲ್ಲ. ದ್ವಿತಿಯನ್ನು ನಗ್ಸೋಕೆ ರಚನಾ ಏನೋ ಮಾತುಗಳನ್ನ ಶುರು ಮಾಡಿ ಕೊನೆಗೆ ಸಕ್ಸಸ್ಫುಲ್ಲಾಗಿ ನಗಿಸಿ ಆಫೀಸ್ಗೆ ಹೊರಡಿಸಿದ್ಲು. ಫೋನ್ ರಿಂಗ್ ಆಗ್ತಿದ್ದಾಗ ಶಕ್ತಿ ಫೋನ್ ಎತ್ತಿದ. ಆ ಕಡೆಯಿಂದ ಪ್ರೊಡ್ಯೂಸರ್, ನಿಮ್ಮ ಡೇಟ್ಸ್ ಫ್ರೀ ಇದ್ದರೆ ಭಾನುವಾರ ಸ್ಪಾಟ್ಸ್ಗಳ ಜಾಹೀರಾತು ಶೂಟ್ ಫಿಕ್ಸ್ ಮಾಡಲಾ ಸರ್ ಅಂತ ತುಂಬ ಗೌರವವಾಗಿ ಕೇಳಿದ. ಭಾನುವಾರ? ಇಲ್ಲ. ಅದೆಲ್ಲ ಸರ್, ಅದೇ ದಿನ ಉಳಿದವರೆಲ್ರಿಗೂ ಸಮಯ ಸಿಗ್ತದೆ, ನೀವು ಸ್ವಲ್ಪ ಡೇಟ್ಸ್ ಅಡ್ಜಸ್ಟ್ ಮಾಡಿಕೊಂಡ್ರೆ. ಹಾಗಾದರೆ ನನ್ನ ಒಪ್ಪಂದ ರದ್ದು ಮಾಡು, ನಾನು ದುಡ್ಡು ಕೊಡ್ತೀನಿ ಅಂತ ಒಂದೇ ಮಾತು ಹೇಳಿ ತಾನು ಅಡ್ವಾನ್ಸ್ ಆಗಿ ತೊಗೊಂಡಿದ್ದ 50 ಲಕ್ಷಗಳನ್ನ ವಾಪಸ್ ಮಾಡಿದ ಶಕ್ತಿ. 1.5 ಕೋಟಿ ಒಪ್ಪಂದವನ್ನು ಅರ್ಧ ನಿಮಿಷದಲ್ಲಿ ರದ್ದು ಮಾಡಿದ ಶಕ್ತಿ ಕೆಲಸಕ್ಕೆ ಪ್ರೊಡ್ಯೂಸರ್ ತಲೆಗೆ ಕೈ ಹೊಡೆದುಕೊಂಡು, ಶಕ್ತಿ ಈ ಜಾಹೀರಾತು ಮಾಡಿದ್ರೆ ಕಂಪನಿಗೆ ನೂರಾರು ಕೋಟಿ ಲಾಭ ಸಿಗುತ್ತೆ. ಮೊದಲೇ ದಿನಾಂಕ ಫಿಕ್ಸ್ ಮಾಡದೆ ಒಪ್ಪಂದ ಬರೆದುಕೊಂಡಿದ್ದು ನನ್ನದೇ ತಪ್ಪೆ. ಆದರೂ ಇಷ್ಟು ದೊಡ್ಡ ಒಪ್ಪಂದ ಬಿಡೋಕೆ ಇವನಿಗಂತಹ ಯಾವ ತುರ್ತು ಕೆಲಸ ಇದೆ ಅಂತ ಯೋಚನೆಯಲ್ಲಿ ಬಿದ್ದ ಪ್ರೊಡ್ಯೂಸರ್ ಸಿಬ್ಬಂದಿ ಎಲ್ಲರೂ ಹೋದರು. ದ್ವಿತಿ ಮತ್ತು ರಚನಾ ಮಾತ್ರ ರಿಸೆಪ್ಷನ್ ಏರಿಯಾದಲ್ಲಿ ಕುಳಿತು ಕಾಯ್ತಿದ್ರು. ಕತ್ತಲಾಗ್ತಿದೆ ದ್ವಿತಿ, ಹೊರಟು ಹೋಗೋಣ ಬಾ. ಪ್ಲೀಸ್ ರಚನಾ, ಬಾಸ್ ಸಂಜೆ ಬರ್ತಾರೆ ಅಂತ ಮ್ಯಾನೇಜರ್ ಹೇಳಿದ್ರಲ್ಲ, ಅವ್ರನ್ನ ಒಂದು ಬಾರಿ ಭೇಟಿ ಮಾಡಿ ಮಾತಾಡಿ ಹೋಗೋಣ. ಬರೋನಾಗಿದ್ರೆ ಹಗಲು ಹೊತ್ತಿನಲ್ಲಿ ಬರ್ತಿದ್ದ, ಈಗ ಯಾಕೆ ಬರ್ತಾನೆ? ಆ ಮ್ಯಾನೇಜರ್ ನಮ್ಮ ಜೊತೆ ಟೈಮ್ ಪಾಸ್ ಮಾಡ್ತಿದ್ದಾನೆ ಅಂತ ಪಿಸುಗುಟ್ಟಿದ್ಲು ರಚನಾ. ಏನೋ ಒಂದು ವೇಳೆ ಚಾನ್ಸ್ ಇದ್ದರೆ ಮಿಸ್ ಮಾಡ್ಕೊಳ್ಳೋದು ಬೇಡ. ನಿನಗೆ ಗೊತ್ತಲ್ಲ ನನಗೆ ಈ ಸಲ ಎಷ್ಟು ಅಗತ್ಯ ಅಂತ. ಈ ಸಾಲದ ಬಗ್ಗೆ ಸರ್ ಜೊತೆ ಮಾತಾಡಿ ಹೇಗಾದರೂ ಒಪ್ಪಿಸ್ಬೇಕು. ದ್ವಿತಿ ಅಮಾಯಕ ಮುಖ ನೋಡಿ ಖಂಡಿತ ಬೇಡ ಅಂತ ಹೇಳೋಕ್ಕಾಗದೆ ರಚನಾ ಸುಮ್ಮನಾದ್ಲು. ಇನ್ನು ಅರ್ಧ ಗಂಟೆ ನಂತರ ಮ್ಯಾನೇಜರ್ ಬರಲು ಹೇಳಿದ್ದಾರೆ ಅಂತ ರಿಸೆಪ್ಷನಿಸ್ಟ್ ಹೇಳಿದ ಕೂಡಲೇ ಇಬ್ಬರು ಹೋಗೋಕ್ಕೆ ಶುರು ಮಾಡಿದ್ರೆ, ನಿಮ್ಮನ್ನು ಮಾತ್ರ ಅಂತ ದ್ವಿತಿ ಕಡೆ ನೋಡಿದ್ಲು ಅವಳು. ಬೇರೆ ದಾರಿ ಇಲ್ಲದೆ ಭಯ ಭಯದಿಂದ ಮ್ಯಾನೇಜರ್ ಕ್ಯಾಬಿನ್ಗೆ ಹೋದ್ಲು ದ್ವಿತಿ. ಹಾಯ್ ದ್ವಿತಿ, ಕೂತ್ಕೋ ಅಂತ ಕುರ್ಚಿ ಆಫರ್ ಮಾಡ್ದ ಮ್ಯಾನೇಜರ್. ಪರವಾಗಿಲ್ಲ ಸರ್, ಬಾಸ್ ಬರ್ತಾರೆ ಅಂತ ಹೇಳಿದ್ರಲ್ಲ, ಬರೋಕ್ಕಾಗಲಿಲ್ವಾ? ಅದನ್ನು ಹೇಳೋಕೆ ನನ್ನ ಕರೆದಿದ್ದೀರಾ? ಹೌದು, ಬಾಸ್ ಬರ್ತಿಲ್ಲ, ಅವರ ಆಫೀಸ್ಗೆ ಬರೋಕೆ ಇನ್ನೂ 15 ದಿನ ಬೇಕಾಗ್ಬೋದು ಅಂತ ತಣ್ಣಗೆ ಹೇಳ್ದ ಮ್ಯಾನೇಜರ್. ಅದೇನು ಸರ್? ರೀಸೆಂಟಾಗಿ ನಡೆದ ಬಾಕ್ಸಿಂಗ್ ಮ್ಯಾಚ್ನಲ್ಲಿ ಸರ್ ಸೋತಿದ್ದಾರೆ. ಫೈನಲ್ ಟೆಸ್ಟ್ನ ತುಂಬ ಪೆಟ್ಟು ಬಿದ್ದಿರೋದ್ರಿಂದ ಈಗ ಆರಾಮ್ ಮಾಡ್ತಿದ್ದಾರೆ. ಹಾಗಾದರೆ ಶಕ್ತಿ ಸರ್ನ ಎದುರಾಳಿ ನಮ್ಮ ಬಾಸ್ ಹೌದಾ?
ಎಂಥ ಕೆಲಸ ಮಾಡಿದೆ ಹೀರೋ, ಆ ಪೆಟ್ಟುಗಳನ್ನ ಮೇಲ್ಮೇಲೆ ಹೊಡೆದು ಸೋಲಿಸಿದ್ರೆ ಇವತ್ತು ಸರ್ ಆಫೀಸ್ಗೆ ಬರ್ತಿದ್ರಲ್ಲ ಅಂತ ಅಳೋ ಮುಖ ಮಾಡಿಕೊಂಡು ಅಂದ್ಕೊಂಡ್ಲು. ಅಷ್ಟೆಲ್ಲ ಹಾಗಾದರೆ ನೀವು ಬಾಸ್ ಚೆಕ್ ಮಾಡೋಕೆ ಬರ್ತಾರೆ ಅಂತ ಹೇಳಿದ್ರಲ್ಲ ಅಂತ ಕೇಳಿದ್ಲು. ಹಾಗೆ ಹೇಳಿದ್ರೆ ತಾನೇ ನೀನು ಇಷ್ಟೊತ್ತು ಕಾಯ್ದು ಈಗ ಹೀಗೆ ನನ್ನ ಮುಂದೆ ನಿಂತಿರೋದು ಅಂತ ಅವನು ಅಂದಾಗ ದ್ವಿತೀಯ ಹಣೆಯಲ್ಲಿ ಬೆವರು ಸುರಿಯಲು ಶುರುವಾಯಿತು. ಹಾಯ್ ಹಣೆಯ ಅಂತ ಒಳಗಡೆ ಬಂದ ವಿನೋದಳನ್ನು ನೋಡಿ ನಕ್ಕ ಭೂಷಣ್, ನೀನು ಆಫೀಸ್ಗೆ ಹೋಗಿಲ್ವಾ ಅಂತ ಬಂದು ಸೋಫಾದಲ್ಲಿ ಕೂತ್ಕೊಂಡು ಕೇಳಿದ್ಲು. ಹೋಗ್ತಿದ್ದೆ, ಆಗಲೇ ಈ ಫೈಲ್ ನೆನಪಾಗಿ ಒಂದು ಮುಖ್ಯ ಕೆಲಸ ಮುಗಿಸ್ತಿದ್ದೀನಿ. ಅಳಿಯ ಹೋಗ್ಬಿಟ್ನಾ? ಹಾಂ, ಅವ್ರು ಯಾವತ್ತೂ ಮನೆಯಲ್ಲಿ ಸರಿಯಾಗಿರ್ತಾರೆ. ಸ್ವೀಪರ್ಸ್ ಹೋಗೋ ಟೈಮ್ಗೆ ಆಫೀಸ್ಗೆ ಹೋಗಿ ಸಿಬ್ಬಂದಿ ಎಲ್ಲರೂ ಹೋದ್ಮೇಲೆ ಮನೆಗೆ ಬರ್ತಾರೆ. ಬಂದರು ಆ ಫೈಲ್ಸ್ನೊಂದಿಗೆ ಸಂಸಾರ ಮಾಡ್ತಾರೆ. ಇರೋ ಒಂದೇ ಭಾನುವಾರ ಹೆಂಡತಿ ಮನೆಗೆ ಹೋಗಿ ಖುಷಿಯಾಗಿ ಕಳೀತಾರೆ. ಉಳಿದ 6 ದಿನ ನನ್ನ ಜೊತೆ ಇದ್ದರೂ ಒಂದು ಮಾತು ಕೂಡ ಪ್ರೀತಿಯಿಂದ ಮಾತಾಡಲ್ಲ ನನ್ನ ಜೊತೆ ಅಂತ ಮುಖ ಗಂಟು ಮಾಡ್ಕೊಂಡು ಹೇಳಿದ್ಲು ವಿನೋದ. ಅಳಿಯ ಹಾಗಿದ್ದಿದ್ರಿಂದಲೇ ನಮ್ಮ ಶಕ್ತಿ ನಮಗೆ ದೂರ ಆಗಿದ್ದಾನೆ. ಹೆಂಡತಿ ಆದಮೇಲೆ ಬಿಟ್ಟು ಹೋಗೋಕ್ಕಾಗಲ್ಲ ನಿನಗೆ? ಏನು ಮಾಡಿದರೆ ಅವನು ನನ್ನ ಹತ್ರ ಬರ್ತಾನೋ ಗೊತ್ತಾಗ್ತಿಲ್ಲ ಅಣ್ಣಯ್ಯ. ಯಾವ ಕಿಟ್ಟಿ ಪಾರ್ಟಿಗೆ ಹೋದರೂ ನಿನ್ನ ಮಗ ನಿಮ್ಮನ್ನು ಬಿಟ್ಟು ಹೋಗಿದ್ದಾನೆ ಅಂತಲ್ಲ ಅಂತ ನನ್ನ ಫ್ರೆಂಡ್ಸ್ ಹೇಳ್ತಾರೆ. ಹ್ಞೂ, ಮದುವೆ ಮಾಡಿಸ್ಬೇಕು ವಿನೋದ, ಆಗ ಅವನೇ ದಾರಿಗೆ ಬರ್ತಾನೆ. ಅಸಲು ನನ್ನ ಮಾತನ್ನೇ ಕೇಳದೆ ಇರೋನು ನಾನು ಹೇಳಿದರೆ ಮದುವೆ ಮಾಡ್ಕೊಳ್ತಾನಾ? ಒಪ್ಪಿಸ್ಬೇಕು, ಆಗಲೇ ನೀನು ಮನಃಶಾಂತಿಯಿಂದ ಇರ್ತೀಯ ಅಂತ ಹೇಳಿ ಶ್ರೀ ಅಂತ ಮಗಳಿಗೆ ಕೂಗಿದ ಭೂಷಣ್. ತಂದೆಯ ಕೂಗಿನಂಥ ಮಾತು ಕೇಳಿ ಹೆದರಿಕೆಯಿಂದ ಓಡು ಬಂದು ನಿಂತಲು ಶ್ರೀನಿಕಾ. ವಿನೋದಳನ್ನ ನೋಡಿ ಅತ್ತೆ ಯಾವಾಗ ಬಂದೆ ಅಂತ ಪ್ರೀತಿಯಿಂದ ತಪ್ಕೊಳ್ಳಲು ಹೋದಾಗ, ನಿಲ್ಸೆ ಸೀರೆ ಗಲೀಜಾಗತ್ತೆ, ಈಗೊಂದು ಪಾರ್ಟಿಗೆ ಹೋಗಬೇಕು ಅಂತ ದೂರದಲ್ಲೇ ನಿಲ್ಲಿಸಿದ್ಲು ವಿನೋದ. ಪಾಪ ಶ್ರೀನಿಕ ಮುಖ ಬಾಡ್ ಹೋಯಿತು. ಶ್ರೀ, ನಿನಗೆ ಮತ್ತು ಶಕ್ತಿಗೆ ಮದುವೆ ಮಾಡೋಕೆ ನಾವು ಅಂದ್ಕೊಂಡಿದ್ದೀವಿ. ಅತ್ತೆ ಶಕ್ತಿ ಜೊತೆ ಮಾತಾಡ್ತಾರೆ, ನೀನು ರೆಡಿಯಾಗಿರು, ಶಕ್ತಿ ಒಪ್ಪಿದ ಕೂಡಲೇ ಮುಹೂರ್ತಗಳಿಡ್ಸೋಣ ಅಂತ ಎಂದಿನಂತೆ ನಿನ್ನ ಅಭಿಪ್ರಾಯ ಕೇಳದೆ ತೀರ್ಮಾನ ಹೇಳ್ತಿದ್ದ ತಂದೆ ಮಾತುಗಳಿಗೆ ಮೊದಲನೇ ಬಾರಿಗೆ ಖುಷಿಯಾದ್ಲು ಶ್ರೀನಿ. ಶಕ್ತಿ ಅಂದರೆ ಅವಳಿಗೂ ತುಂಬ ಇಷ್ಟ ಅಲ್ವಾ ನಿಮ್ಮಿಸ್ಟರ್ ಡ್ಯಾಡಿ ಅಂತ ಎಂದಿನಂತೆ ತಲೆಯನ್ನು ದುಂಡಾಗಿ ಓಲಾಡಿಸಿದ್ಲು. ನಾನು ಆಫೀಸ್ಗೆ ಹೋಗ್ತಿದ್ದೀನಿ, ನಿನಗೆ ಪರೀಕ್ಷೆಗಳು ಹತ್ತಿರ ಆಗ್ತಿವೆ ಅಲ್ವಾ, ಹೊರಗೆ ಹೋಗದೆ ಮನೆಯಲ್ಲೇ ಕುಳಿತು ಓದ್ಕೋ ಅಂತ ತಂಗಿ ಜೊತೆಗೂ ಬಂದು ಹೋಗ್ತೀನಿ ಅಂತ ಹೇಳಿ ಹೊರಟು ಹೋದ ಭೂಷಣ್. ತನ್ನ ಪಾಟಿಗೆ ಸಮಯ ಆಗ್ತಿದೆ ಅಂತ ವಿನೋದ ಕೂಡ ಹೊರಟು ಹೋಗಿದ್ರಿಂದ ಒಂದು ಅರಮನೆಯಂತಹ ಮನೆಯಲ್ಲಿ ಇಬ್ಬರು ಕೆಲಸದವ್ರ ಜೊತೆ ಒಬ್ಬಂಟಿಯಾಗಿ ಉಳಿದ್ಲು ಶ್ರೀನಿ. ಆದರೆ ಅವಳು ಬೇರೆ ಮನಸ್ಥಿತಿಯಲ್ಲಿದ್ಲು. ಬೇಗ ಬೇಗ ತನ್ನ ರೂಮ್ಗೆ ಓಡ್ ಹೋಗಿ ನನಗೂ ಮತ್ತು ಅಳಿಯನಿಗೂ ಮದುವೆ ಆಗ್ತಿದೆಯಾ ಅಂತ ತನ್ನ ಸಂತೋಷವನ್ನು ನಾಲ್ಕು ಗೋಡೆಗಳ ಜೊತೆ ಒಂದು ಕಡೆ ಗೋಡೆ ಮೇಲೆ ನೇತಾಡ್ತಿದ್ದ ಅಮ್ಮನ ಫೋಟೋ ಜೊತೆ ಹಂಚ್ಕೊಳ್ಳೋ ಕೆಲಸದಲ್ಲಿ ನಿರತಳಾಗಿದ್ಲು. ಭೂಷಣ್ ತುಂಬ ಶ್ರೀಮಂತ, ಎಷ್ಟೇ ಆಸ್ತಿ ಇದ್ರೂ ಅದನ್ನು ಇನ್ನೂ ಇನ್ನೂ ಹೆಚ್ಚಿ ಸಮಾಜದಲ್ಲಿ ದೊಡ್ಡದಾಗಿ ಬಾಳಬೇಕಂತ ಆಸೆಯಿಂದ ತಾನೊಬ್ಬ ಮನುಷ್ಯ ಅಂತ ಮರೆತು ಎಂತೆಂಥ ಕಷ್ಟಪಡ್ತಾನೆ ಇದ್ದರೂ ಆ ಕಷ್ಟದಲ್ಲಿ ಬಿದ್ದು ಚಿಕ್ಕವಳಾದಾಗಲೇ ಅಮ್ಮನಿಂದ ದೂರವಾದ ತನ್ನ ಮಗಳಿಗೆ ಪ್ರೀತಿ ಕೊಡಬೇಕು, ತನಗೆ ಹತ್ತಿರ ಆಗಿ ಇದ್ದು ಅಮ್ಮ ಇಲ್ಲದ ಕೊರತೆಯನ್ನು ನೀಗಿಸಬೇಕು ಅನ್ನೋ ವಿಷಯ ಕೂಡ ಮರೆತು ಹೋಗಿದ್ರು. ಅಮ್ಮ ಇಲ್ಲದೆ ತಂದೆ ಇದ್ದರೂ ಹತ್ತಿರವಾಗೋಕ್ಕಾಗದೆ ಒಂಟಿತನ ಅನುಭವಿಸ್ತಿದ್ದ ಶ್ರೀನಿಕಾಗೆ ಅತ್ತೆ ಇದ್ದರೂ ಅವಳಿಂದಲೂ ಯಾವುದೇ ಪ್ರೀತಿ ಸಿಗಲಿಲ್ಲ. ಗಂಡ ಮಗನ ಬಗ್ಗೆ ಗಮನ ಕೊಡೋಕೆ ಸಮಯ ಇಲ್ಲದ ಅತ್ತೆಯಿಂದ ಪ್ರೀತಿಯನ್ನು ನಿರೀಕ್ಷಿಸೋದು ಶ್ರೀನಿಗೆ ಅತಿಯಾದ ಆಸೆಯೇ ಇರ್ಬೋದು. ಅಷ್ಟರಲ್ಲಿ ಹಾಗಾದರೆ ನೀವು ಬಾಸ್ ಚೆಕ್ ಮಾಡೋಕೆ ಬರ್ತಾರೆ ಅಂತ ಹೇಳಿದ್ರಲ್ಲ ಅಂತ ಕೇಳಿದ್ಲು. ಹಾಗೆ ಹೇಳಿದ್ರೆ ತಾನೇ ನೀನು ಇಷ್ಟೊತ್ತು ಕಾಯ್ದು ಈಗ ನನ್ನ ಮುಂದೆ ನಿಂತಿರೋದು ಅಂತ ಅವನಂದಾಗ ದ್ವಿತಿ ಹಣೆಯಲ್ಲಿ ಬೆವರು ಸುರಿಯಲು ಶುರುವಾಯಿತು. ಸರ್ ಅಂದ್ಲು ಗಂಟಲು ಬಿಗಿದ್ಕೊಂಡು. ನೀನು ಯಾಕೆ ಬಾಸ್ನ ಭೇಟಿ ಮಾಡಬೇಕು ಅಂತ ಅಂದ್ಕೊಂಡಿದ್ಯಾ? ಸಾಲದ ಬಗ್ಗೆ ಮಾತಾಡೋಕೆ ಸರ್ ಅಂದ್ಲು ಹೆದರಿಕೆಯಿಂದ. ನೀನು ನೇರವಾಗಿ ಬಾಸ್ ಜೊತೆ ಮಾತಾಡಿದರೂ ಅವರು ಆ ಪ್ರೊಸೀಜರ್ ಎಲ್ಲ ನನ್ನ ಕೈ ಕೊಡ್ತಾರೆ, ಆದರೆ ನೀನು ನಾನು ಹೇಳಿದಾಗ ಮಾಡ್ತೀಯಾ ಅಂತ ಇಟ್ಕೋ, ನಿನಗೆ ಹೆಚ್ಚು ದುಡ್ಡು ಸಿಗೋದೇ ಅಲ್ಲದೆ ಅದನ್ನು ವಾಪಸ್ ಕೊಡೋ ಕೆಲಸನೂ ಇರಲ್ಲ ಅಂತ ತನ್ನ ಕುರ್ಚಿಯಿಂದ ಮೇಲಕ್ಕೆದ್ದಾಗ ಹೆದರಿಕೆಯಿಂದ 4 ಹೆಜ್ಜೆ ಹಿಂದಕ್ಕೆ ಹೋದಳು ದ್ವಿತಿ. ಬರೀ ಒಂದು ಸಾರಿ ನನ್ನ ಗೆಸ್ಟ್ ಹೌಸಿಗೆ ಬಂದರೆ ಸಾಕು ಅಂತ ಮ್ಯಾನೇಜರ್ ಅಂದಾಗ ತುಂಬ ಕೋಪದಿಂದ ನೋಡಿದ್ರು. ಆದರೆ ಒಳಗಿನ ಭಯ ಹೋಗಿರಲಿಲ್ಲ. ನನಗೆ ನಿಮ್ಮ ಸಹಾಯ ಅಗತ್ಯ ಇಲ್ಲ, ನೇರವಾಗಿ ಬಾಸ್ ಜೊತೆನೇ ಮಾತಾಡ್ಕೋತೀನಿ. ಬಾಸ್ ಏನಾದರೂ ಸಜ್ಜನ ಅಂತ ಅಂದ್ಕೊಂಡಿದ್ಯಾ? ಅವರು ಇದನ್ನೇ ಬಯಸ್ತಾರೆ. ನಾನಾದರೆ ಒಂದು ಸಾರಿಗೆ ಸಾಕಾದೆ ಅಂತ ತೃಪ್ತಿ ಪಟ್ಕೋತೀನಿ. ಅವ್ರು ನಿನ್ನನ್ನು ಎಷ್ಟು ದಿನಕ್ಕೆ ಲಾಕ್ ಮಾಡಿದರೂ ಆಶ್ಚರ್ಯ ಇಲ್ಲ ಅಂತ ತನ್ನ ಕೈ ಹಿಡಿಯೋಕೆ ಹೋದಾಗ ಹಿಂದೆ ಕೆಳ್ಕೊಂಡು ಅವನ ಕೆನ್ನೆಗೆ ಬಾರಿಸಿ ಹೊರಗೆ ಓಡು ಬಂದ್ಲು. ಕೋಪದಿಂದ ಕೆನ್ನೆಯನ್ನು ಉಜ್ಕೊಂಡು ಹಿಂದೆ ಬಂದ ಮ್ಯಾನೇಜರ್ಗೆ ರಚನಾ ರಿಸೆಪ್ಷನಿಸ್ಟ್ ಕಾಣಿಸಿದ್ರಿಂದ ಒಳಗಡೆಯೇ ಉಳಿದ್ಬಿಟ್ಟ. ದ್ವಿತಿ ಏನಾಯ್ತೆ, ಈ ಬೆವರು ಯಾಕೆ? ಈಗಾಗಲೇ ಒಳಗಡೆ ಮ್ಯಾನೇಜರ್ ಏನು ಮಾಡಿದಾನೆ ಅಂತ ಟೆನ್ಷನ್ ಪಡ್ತಿದ್ದ ರಚನಾಗೆ ದ್ವಿತೀಯನ್ನು ಹಾಗೆ ನೋಡಿ ಕಳವಳ ಜಾಸ್ತಿ ಆಯಿತು. ಬಾಸ್ ಬರೋಕ್ಕಾಗಲ್ವಂತೆ, ಹೋಗೋಣ ಬಾ ಅಂತ ಹೆದರಿಕೆಯಿಂದ ರಚನಾ ಕೈ ಹಿಡ್ಕೊಂಡು ಎಳ್ಕೊಂಡು ಹೋಗ್ತಾ ಜಾಗ್ರತೆಯಿಂದ ಇರಿ ಅಂತ ರಿಸೆಪ್ಷನಿಸ್ಟ್ಗೆ ಹೇಳಿದ್ಲು ದ್ವಿತಿ. ಆಕೆಗೂ ಮ್ಯಾನೇಜರ್ ಬಗ್ಗೆ ಗೊತ್ತಿದ್ರಿಂದ ರಾತ್ರಿ ಶಿಫ್ಟ್ನವ್ರು ಬರೋವರೆಗೂ ರೆಸ್ಟ್ ರೂಮ್ಗೆ ಹೋಗಿ ಲಾಕ್ ಮಾಡಿಕೊಂಡ್ಳು. ರಚನಾನೇ ಸ್ಕೂಟಿ ಡ್ರೈವ್ ಮಾಡಿ ಸ್ವಲ್ಪ ದೂರ ಹೋಗಿದ ಮೇಲೆ ನಿಲ್ಲಿಸಿ ಏನಾಯ್ತೆ ಅಂತ ಕೇಳಿದಾಗ ನಡೆದಿದ್ದೆಲ್ಲ ಹೇಳಿದ್ಲು ದ್ವಿತಿ ನೋವಿನಿಂದ. ಅದಕ್ಕೆ ನಾನು ಹೇಳ್ತಾನೆ ಇದ್ದೆ, ನನ್ನ ಮಾತು ಯಾವಾಗಾದರೂ ಕೇಳ್ತೀಯಾ? ಸರಿ ಬಿಡು, ಇನ್ನು ಮುಂದೆ ಜಾಗ್ರತೆಯಿಂದ ಇರೋಣ. ಬಾಸ್ ಬಂದ ತಕ್ಷಣ ಸಾಲದ ಬಗ್ಗೆ ಅಲ್ಲ, ಮೊದಲು ಈ ಕಿತಾಪತಿ ಮನುಷ್ಯನ ಬಗ್ಗೆ ದೂರು ಕೊಡೋಣ, ಬೇಸರ ಮಾಡ್ಕೋಬೇಡ ಅಂತ ತಪ್ಕೊಂಡು ಸಮಾಧಾನ ಮಾಡಿ ಮನೆಗೆ ಕರ್ಕೊಂಡು ಹೋದ್ಲು. ಕಾಫಿ ಶಾಪ್ನಲ್ಲಿ ಕೂತ್ಕೊಂಡು ಕ್ರಾಂತಿ ಕಾಯ್ತಾ ಇದ್ಲು. ಅದು ಪ್ರೈವೇಟ್ ಕ್ಯಾಬಿನ್ ಆಗಿದ್ರಿಂದ ಯಾರಾದರೂ ತನ್ನನ್ನು ನೋಡಿ ಅಣ್ಣನಿಗೆ ಅಥವಾ ತಂದೆಗೆ ಹೇಳ್ತಾರೆ ಅನ್ನೋ ಟೆನ್ಷನ್ ಇರಲಿಲ್ಲ. ಇನ್ನು 5 ನಿಮಿಷಗಳ ನಂತರ ಬಂದ ಆರ್ಯನ್.
ಕ್ಷಮೆ. ಪರವಾಗಿಲ್ಲ, ನಿಮ್ಮ ಮೊಬೈಲ್ಗೆ ಕ್ಷಮೆ, ಹೊಸ್ತು ತಂದುಕೊಟ್ಟಿದೆಯಲ್ಲ, ಪರವಾಗಿಲ್ಲ. ನಿನ್ನೆ ಬಂದ ಫೇಕ್ ಸುದ್ದಿಗೆ ಹೇಗಿದೆ ಮನೆಯಲ್ಲಿ ಸ್ಥಿತಿ ಗೊತ್ತಿದೆಯಲ್ಲ? ಅಣ್ಣಯ್ಯ ತುಂಬ ಸಿಟ್ಟು ಮಾಡಿಕೊಂಡ್ರು, ಆದರೆ ಇವತ್ತೆಲ್ಲವೂ ಕ್ಲಿಯರ್ ಆದಮೇಲೆ ತಣ್ಣಗಿದ್ದಾರೆ. ನಿಮ್ಮ ಅಣ್ಣಯ್ಯನಿಗೇನೋ ಶಕ್ತಿ ಅಂದ್ರೆ ಆಗಲ್ಲ, ನಿನಗೋಸ್ಕರ ಅವನು ಕೂಡ ನಿಮ್ಮಲ್ಲಿ ಒಬ್ಬನಾಗಬೇಕಂತ ಆಸೆ. ಆ ಸ್ಯಾಟಿಸ್ಟ್ಗೆ ಅಸಲು ಯಾರು ಬೇಡ ಅಂತಾನೆ, ಪೋಷಕರನ್ನು ಕೂಡ ಅವಾಯ್ಡ್ ಮಾಡಿದ ಅವನಿಗೆ ಹತ್ರ ಆಗೋಕೆ ಯಾಕೆ ಪ್ರಯತ್ನ ಮಾಡ್ತಿದೀಯಾ? ನೀವೇ ಹೇಳಿದ್ರಲ್ಲ ಎಲ್ರಿಗೂ ದೂರವಾಗಿರ್ತಾನೆ ಅಂತ. ಯಾರು ಗಮನ ಕೊಡದೇ ಇದ್ದರೆ ಅಣ್ಣಯ್ಯ ಏನಾಗ್ತಾನೆ? ಒಂಟಿತನ ತುಂಬ ನೋವಿನಿಂದ ಭಾರವಾಗಿರುತ್ತೆ. ನಮ್ಮ ಅಮ್ಮಂದಿರು ಬೇರೆ ಆದರೂ ತಂದೆ ಒಬ್ಬರೇ, ಆಗ ನಮ್ಮ ನಡುವೆ ರಕ್ತ ಸಂಬಂಧ ಇರುತ್ತೆ ಅಲ್ವಾ? ಆದರೆ ಅವನು ಆ ಒಂಟಿತನಕ್ಕೆ ಹೊರಕೊಂಡಿದ್ದಾನೆ ಕ್ರಾಂತಿ. ನೀನು ಅವನಿಗೆ ಹತ್ತಿರ ಆಗೋಕೆ ಎಷ್ಟು ಪ್ರಯತ್ನ ಮಾಡ್ತೀಯ, ಅಷ್ಟು ನೋವು ಪಡ್ತೀಯ. ಮೌನವಾಗಿ ತಲೆ ಕೆಳಗೆ ಮಾಡಿಕೊಂಡ್ಲು ಕ್ರಾಂತಿ. ಅವಳು ತನ್ನ ಯೋಚನೆ ಬದಲಾಯಿಸಲು ಅಂತ ಅರ್ಥವಾಗಿ, ಈಗ ನನ್ನನ್ನೇನು ಮಾಡು ಅಂತೀಯಾ ಅಂತ ಕೇಳ್ದ. ಅಣ್ಣಯ್ಯನಿಗೋಸ್ಕರ ನಾನೇ ಮೀನಿನ ಸಾರು ಮಾಡಿದ್ದೀನಿ, ಇದನ್ನೇ ಹೇಗಾದರೂ ಅಣ್ಣನಿಗೆ ತಿನ್ನಿಸಿ ಅಂತ ಕರಿ ಬಾಕ್ಸ್ ಟೇಬಲ್ ಮೇಲಿಟ್ಟು ಬೇಡಿಕೆಯಂತೆ ನೋಡಿದ್ಲು. ವಾಸನೆಗೆ ಆರ್ಯನ್ ಮಂತ್ರಮುಗ್ಧನಾದ. ಯಾವಾಗಲೂ ನನ್ನ ಕೊರಿಯರ್ ಬಾಯ್ ಥರ ಬಳಸ್ಕೊಳ್ತೀಯ, ಆದರೆ ನಮಗೇನು ಕೊಡಲ್ಲ ಅಂತ ವ್ಯಂಗ್ಯವಾಗಿ ಕೇಳ್ದ. ಆ ಮಾತಿಗೆ ಮುಖ ಚಿಕ್ಕದು ಮಾಡಿಕೊಂಡು ನಿಮಗೋಸ್ಕರ ಕೂಡ ತಂದಿದ್ದೀನಿ ಅಂತ ಇನ್ನೊಂದು ಚಿಕ್ಕ ಬಾಕ್ಸ್ ಅವನ ಮುಂದೆ ಇಟ್ಟಿದ್ಲು. ಅವನಿಗೆ ದೊಡ್ಡ ಬಾಕ್ಸ್, ನನಗೆ ಮಾತ್ರ ಇಷ್ಟು ಚಿಕ್ಕದಾ? ಅಂದರೆ ಅಣ್ಣಯ್ಯ ಬಾಕ್ಸರ್ ಅಲ್ವಾ, ಅವನಿಗೆ ತುಂಬ ಶಕ್ತಿ ಬೇಕು, ಚೆನ್ನಾಗಿ ತಿಂದರೆ ತಾನೇ ಎನರ್ಜೆಟಿಕ್ ಆಗಿರ್ತಾರೆ ಅಂತ ಅಮಾಯಕವಾಗಿ ಕಣ್ಣುಗಳನ್ನ ಬಡಿದ್ಕೊಳ್ತಾ ಹೇಳಿದ್ಲು. ಅವಳ ಹಾವಭಾವಕ್ಕೆ ಮನಸ್ಸಿನಲ್ಲೇ ಉಫ್ ಅಂತ ನಿಟ್ಟುಸಿರು ಬಿಟ್ಟು, ನಾನು ಪ್ರಯತ್ನ ಮಾಡ್ತೀನಿ, ಒಂದು ವೇಳೆ ಅವನು ಗುರುತಿಸಿ ತಿನ್ನದೆ ಹೋದರೆ ಮಾತ್ರ ಬೇಸರ ಮಾಡ್ಕೋಬಾರ್ದು ಅಂದ. ಶ್ರೀ ಅಣ್ಣಯ್ಯನಿಗೆ ಕೋಪ ಬರುತ್ತೆ ಅಂತ ಗೊತ್ತಿದ್ರೂ ತುಂಬ ಹೊತ್ತು ನಿಂತ್ಕೊಂಡು ಅಡುಗೆ ಮಾಡಿದ್ದೀನಿ. ಅಣ್ಣಯ್ಯ ತಿನ್ನದೇ ಇದ್ದರೆ ನನಗೆ ನೋವಾಗುತ್ತೆ. ನೀನಷ್ಟು ನೋವಾಗಿ ಮಾತಾಡಬೇಡಮ್ಮ ತಾಯಿ, ನಾನು ನನ್ನ ಕೈಲಾದಷ್ಟು ಪ್ರಯತ್ನ ಮಾಡ್ತೀನಿ. ತುಂಬ ಧನ್ಯವಾದಗಳು ಮತ್ತು ಕ್ಷಮೆ, ನನ್ನನ್ನು ಪ್ರತಿ ಸಾರಿ ತೊಂದರೆ ಕೊಡ್ತಿದ್ದೀನಿ, ಆದರೆ ನನಗೆ ನೀವು ಹೊರತುಪಡಿಸಿ ಅಣ್ಣಯ್ಯನ ಹತ್ರ ಹೋಗೋಕ್ಕೆ ಬೇರೆ ದಾರಿ ಇಲ್ಲ. ನನಗೆ ಸಾರಿ ಬೇಡ, ನಾನು ಕೂಡ ನನ್ನ ಸ್ನೇಹಿತ ಆಗಿರೋದಿಷ್ಟ ಆಗದೆ ನಿನಗೆ ಸಹಾಯ ಮಾಡ್ತಿದ್ದೀನಿ ಅಂತ ನಕ್ಕು ಆರ್ಡರ್ ಮಾಡಿದ ಕಾಫಿ ಬಂದಿದ್ದರಿಂದ ಕುಡಿದು ಮೊದಲು ಕ್ರಾಂತಿಯನ್ನು ಕಳುಹಿಸಿ ನಂತರ ತಾನು ಹೊರಟ ಆರ್ಯನ್. ನೇರವಾಗಿ ಶಕ್ತಿ ಹತ್ರ ಹೋದ. ಅವನಿಗೆ ಕಣ್ಣುಗಳು ದೊಡ್ಡದಾಗಿ ಬೆಳೆಯುವ ದೃಶ್ಯ ಕಾಣಿಸ್ತು. ಶಕ್ತಿ ನಗ್ತಿದ್ದಾನಲ್ವಾ? ಕತೆ ಮುಂದುವರಿಯುತ್ತೆ. Thank you so much for watching.